ಕಾರ್ ಮಾರಿ ಆ ರೊಕ್ಕ ತುಂಬಿ ನಮ್ಮ ರಕ್ಷಣಾ ಕಟ್ಟ ನೋಡಕ್ ಇರಂಗಿಲ್ಲ. ಅಂಬೇಡ್ಕರ್ಗೆ ಭಾರತ ರತ್ನ ಕೊಡ್ಲಾರ್ದವರು ಈ ನೆಹರು ಯಾರು ಭಾರತ ರತ್ನ ಕೊಟ್ಟಿರ್ಲಿಲ್ಲ, ತಾನೇ ತಗೊಂಡ. ನಾನೇನು ಸಾಲ ಹಾಕೊಂಡ ಭಾರತ ರತ್ನ ಜವಾಹರ್ಲಾಲ್ ಅವನೇ. ಮುಂದೆ ಇಂದಿರಾ ಗಾಂಧಿಗೂ ಯಾರು ಕೊಟ್ಟಿಲ್ಲ, ಅವನೇ ತಗೊಂಡು ಭಾರತ ರತ್ನ ತೆಗೆದು. ರಾಜೀವ್ ಗಾಂಧಿಗೂ ಯಾರು ಕೊಟ್ಟಿರ್ಲಿಲ್ಲ, ಅವನು ಇಲ್ಲಿ ಯಾವ ಮಕ್ಕಳು ಕೊಟ್ಟಿಲ್ಲ, ತಾನು ತಾನೇ ತಗೊಂಡ. ಆದ್ರೆ ಈ ಸಂವಿಧಾನ ಬರೆದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಟಲ್ ಬಿಹಾರಿ ವಾಜಪೇಯಿ, ಲಾಲ್ ಕೃಷ್ಣ ಅಡ್ವಾಣಿ, ಮೊರಾರ್ಜಿ ದೇಸಾಯಿ, ಬಾಬು ಜಗಜೀವನ್ ರಾಮ್ ಭಾರತದ ಉಪ ಪ್ರಧಾನಮಂತ್ರಿ ಇದ್ದಾಗ ಕೊಟ್ಟಂತ ಭಾರತ ರತ್ನ. ಇವತ್ತು ಅಂಬೇಡ್ಕರ್ ಬಗ್ಗೆ ಮಾತಾಡಿದರೆ ಅಂಬೇಡ್ಕರ್ ಅನುಯಾಯಿ ಯಾರೇ ಇದ್ರಂದ್ರ ಅವ್ರು ಕಾಂಗ್ರೆಸ್ನಾಗೇನೆ ಇರ್ಬಾರ್ದು, ನಮ್ಮ ಮಾನ ಮಾನ ಮರ್ಯಾದೆ ಇದೆ. ಯಾಕಂದ್ರೆ ಅಂಬೇಡ್ಕರ್ ಹೇಳ್ತಾರ, ಕಾಂಗ್ರೆಸ್ ಅನ್ನುವಂಥದ್ದು ಉರಿತು ಬೆಂಕಿ ಉರಿತಿರುವ ಮನೆ. ನಾ ದಲಿತರಿಗೆ ಕರೆ ಕೊಡ್ತೀನಿ, ಯಾವುದೇ ಪರಿಸ್ಥಿತಿಯಲ್ಲಿ ನೀವು ಕಾಂಗ್ರೆಸ್ನಲ್ಲಿ ಹೋಗ್ಬಾರ್ದು ದಲಿತರು ಹೇಳಿದ್ರು. ಇವತ್ತು ಎಷ್ಟು ಮಂದಿ ಎಷ್ಟು ಮಂದಿ ಬಿಜಾಪುರದಾಗ ಲೀಡರ್ಗಳು ಅದಾರ ನೋಡಿಲ್ಲ, ಲೀಡರ್ಗಳು ಎಲ್ಲ ಕಾಂಗ್ರೆಸ್ನವ್ರ ಮನೆ ಮುಂದೆ ನಿಂತಿರ್ತಾರೆ, ನಮ್ಮ ವಿರುದ್ಧ ಹೇಳಿಕೆ ಕೊಡ್ಸಲಾಕ ಅವ್ರು ತಯಾರು ಮಾಡಿಬಿಟ್ಟಿರ್ತಾರೆ. ಈ ಹೊಸ ದಲಿತ ಮುಖಂಡರನ್ನು ತಯಾರು ಮಾಡೋದೇ ಈಗ ನಾವು ನಿಜವಾದಂತ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರ ತಿಳ್ಕೊಂಡಂತ ದಲಿತ ಮುಖಂಡರು ಇವತ್ತು ಭಾರತಕ್ಕೆ ಬೇಕಾಗಿದೆ. ಅಂಬೇಡ್ಕರ್ ನಡೆದಂತ ಹಾದಿಯಲ್ಲಿ ನಮ್ಮ ದಲಿತ ಮುಖಂಡರು ನಡೆದು ಅವರವ್ರ ಓಣಿಗೆ ಹೋಗಿ ಹೇಳಬೇಕು, ಅಂಬೇಡ್ಕರ್ ಹಿಂಗೆ ಹೇಳ್ಯಾರ, ಅಂಬೇಡ್ಕರ್ ಈ ವಿಚಾರ ಇತ್ತು, ಅಂಬೇಡ್ಕರ್ ಈ ರೀತಿ ಅಪಮಾನ ಆಯಿತು. ಅದಕ್ಕೆ ಅಂಬೇಡ್ಕರ್ನ ಯಾರು ನೀವು ಆತ್ಮದಲ್ಲಿ ಇವತ್ತು ಅವ್ರಿಗೆ ಗೌರವ ಕೊಡ್ತೀರೋ, ಅಂಬೇಡ್ಕರ್ ಅವರ ಒಂದು ಅನ್ನ ತಿಂತೀರೋ, ಅವ್ರೇನಾದರೂ ಅಂಬೇಡ್ಕರ್ನ ಎರಡು ಸಲ ಲೋಕಸಭೆದಾಗ ಸೋಲಿಸ್ತಾರೆ ಮುಂಬೈದಲ್ಲಿ, ಆಂಧ್ರದಲ್ಲಿ. ಒಬ್ಬ ಸಾಮಾನ್ಯ ವ್ಯಕ್ತಿ ನಿಂದ್ರಿಸಿ ಅಂಬೇಡ್ಕರ್ ಸೋಲ್ಸ್ಯಾರ. ಯಾರು? ಕಾಂಗ್ರೆಸ್. ನಿಮಗೆ ಏನಾರೇ ನೈತಿಕತೆ ಇದ್ರ ಅವಿರೋಧವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಂ ಪಿ ಮಾಡಬೇಕಾಗಿತ್ತು. ಆದ್ರೆ ಅವ್ರನ್ನ ರಾಜ್ಯಸಭಾ ಸದಸ್ಯರು ಮಾಡಿದವ್ರು ಯಾರಪ್ಪ ಅಂದ್ರೆ ಅವತ್ತಿನ ಭಾರತೀಯ ಜನಸಂಘದ ಡಾಕ್ಟರ್ ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಮಾಡಿದ್ರ ಬಂಧುಗಳೇ, ಇತಿಹಾಸ ತಿದ್ದ್ಯಾರ. ನಾ ದಲಿತ ಬಂಧುಗಳಲ್ಲಿ ಕಳಕಳಿ ನಮನೆ ಮಾಡ್ಕೋತೀನಿ. ಅಂಬೇಡ್ಕರ್ ಅವರ ಅನೇಕ ಅವರೇ ಸ್ವಂತ ಬರೆದಂಥ ಪುಸ್ತಕಗಳನ್ನು ಓದ್ರಿ. ನಮ್ಮಿಂದ ಎಂದೂ ಅಪಾಯ ಇಲ್ಲ ನಿಮ್ಗೆ. ಯಾವ ಜಾತಿಯಿಂದ, ಹಿಂದೂ ಸಮಾಜದ ಯಾವ ಜಾತಿಯಿಂದ ನಿಮ್ಗೆ ಅಪಾಯ ಇಲ್ಲ. ದಲಿತರಿಗೆ ನೀವು ನಾವು ಕೂಡಿದ್ದೀವಿ ಅಂದ್ರೆ ಈ ನನ್ನ ಮಕ್ಕಳೇನ ಪಾಕಿಸ್ತಾನ ಭಾರತವನ್ನ ಎರಡ್ ಸಾವಿರದ ನಲವತ್ತೇಳಕ್ಕೆ ಇಸ್ಲಾಂ ರಾಷ್ಟ್ರ ಮಾಡ್ತೀನಿ ಅಂತ ಏನು ಹೊಂಟಾರಲ್ಲ, ಅದರಿಂದ ನಾವೆಲ್ಲ ಬಚಾವಾಗ್ತೀವಿ. ಪಾಕಿಸ್ತಾನದ ದಲಿತರ ಪರಿಸ್ಥಿತಿ ಎಲ್ಲೈತ್ರಿ? ಹಿಂದೂಗಳ ಪರಿಸ್ಥಿತಿ ಏನೈತಿ? ದಲಿತರು ಎಲ್ಲದಾರ ಪಾಕಿಸ್ತಾನದಾಗ? ಒಬ್ಬ ದಲಿತ ಮುಖಂಡಿದ್ದ ಒರ್ಸಾದಿಂದ. ಅವಾಗ ಮೊಹಮ್ಮದ್ ಅಲಿ ಜಿನ್ನಾ ನೋಡ ಕೂಡಿ ಪಾಕಿಸ್ತಾನದೊಳ ನಾವು ದಲಿತರು ಹೋಗೋಣ ಅಂತ ಹೇಳಿ ಹೋದ. ಅವನ ಹೆಸರೇನು? ಜೋಗೇಂದ್ರನಾಥ್ ಮಂಡಲ್. ಹೌದಲ್ಲ, ಅಂಬೇಡ್ಕರ್ ಲೆವೆಲ್ ಒಬ್ಬ ಲೀಡರ್ ಅವಾಗ ಜೋಗೇಂದ್ರನಾಥ್ ಮಂಡಲ್ ಅಂತ ಹೇಳಪ್ಪ. ಮೊಹಮ್ಮದ್ ಅಲಿ ಜಿನ್ನಾ ಏನ್ ಆಸೆ ಆಗ್ತದಂದ್ರ, ನಾವು ನೀವು ಕೂಡಿ ಪಾಕಿಸ್ತಾನ ಮಾಡೋನು, ಅವರು ತಮ್ಮ ಸಮಾಜ ಬಿಟ್ಟರೆ ಮತ್ತೊಬ್ಬರ ಅಣ್ಣ ತಮ್ಮರಾಗತ್ತೆ ಬರುವುದಿಲ್ಲೋ ಅಂತ ಹೇಳಿದ್ರು ಸಹಿತ ಕೇಳಿಲ್ಲ. ಆ ಪಾಪ ಜೋಗೇಂದ್ರನಾಥ್ ಮಂಡಲ್ ಒಬ್ಬ ದಲಿತ ಮುಖಂಡ ಪಾಕಿಸ್ತಾನದ ಕೂಡ ಸೇರ್ದ. ಅವನಿಗೆ ಒಂದು ಕ್ಯಾಬಿನೆಟ್ ಮಂತ್ರಿ ಮಾಡ, ಕಾನೂನು ಮಂತ್ರಿ ಮಾಡಿದ್ರು. ಆದ್ರೆ ನಿಮ್ಗೆ ಹೇಳ್ತೀನಿ, ಜೋಗೇಂದ್ರನಾಥ್ ಮಂಡಲ್ ಒಂದು ಕ್ಯಾಬಿನೆಟ್ ಮೀಟಿಂಗ್ ಕರೀಲಿಲ್ಲ, ಒಂದು ಮಾತು ಕೇಳಿಲ್ಲ. ಕಡೆಗೆ ಎಲ್ಲಿಗೆ ಬರ್ತಂದ್ರೆ ಜೋಗೇಂದ್ರನಾಥ್ ಮಂಡಲ್ರು ಅವನು ಹೊಡಿಬೇಕಂತ ಪ್ರಯತ್ನ ಮಾಡಿದ್ರು ಮತಾಂಧರು, ಉಗ್ರವಾದಿಗಳು. ಅವಾಗ ಅದು ಗೊತ್ತಾಯ್ತು ಜೋಗೇಂದ್ರನಾಥ್ ಮಂಡಲ್ಗೆ ಕಾನೂನು ಮಂತ್ರಿ, ಪಾಕಿಸ್ತಾನದ ಮೊದಲೇ ಕಾನೂನು ಮಂತ್ರಿ. ಆ ದಲಿತ ಮುಖಂಡ ರಾತ್ರೋ ರಾತ್ರಿ ಪಾಕಿಸ್ತಾನದಿಂದ ಓಡಿ ಬಂದ ಭಾರತಕ್ಕೆ. ಭಾರತ ಭೂಮಿಯಲ್ಲಿ ಬಂದು ತನ್ನ ಉಳಿದ ಜೀವನ ಕಳೆದು ಸತ್ತು ಹೋದ. ಜೋಗೇಂದ್ರನಾಥ್ ಮಂಡಲ್ಗೆ ಅವರು ಏನೂ ಮಾಡಿಲ್ಲ. ಅದಕ್ಕೆ ಅಂಬೇಡ್ಕರ್ ಯಾವಾಗಲೂ ಹೇಳ, ನೀವು ಏನಾರು ಹೋರಾಟ ಮಾಡ್ತಿದ್ರೆ ಹಿಂದೂಗಳ ಹೋರಾಟ ಮಾಡಿ, ಅವ್ರ ಹೆಂಗ ನೀಚ ಕೆಲಸ ಮಾಡೋರು ಹಿಂದೂಗಳ ಅಲ್ಲ ಅನ್ನೋದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಇದನ್ನ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ದೇಶದಲ್ಲಿ ಇವತ್ತು ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದ್ಮ್ಯಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ದು ಪಂಚತೀರ್ಥ ಮಾಡ್ಯಾರ. ನೀವು ದಿಲ್ಲಿಗೆ ಹೋದ್ರಿ ಅಂದ್ರೆ ಓಲ್ಡ್ ದಿಲ್ಲಿ ಒಳಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊನೆ ಉಸಿರೆಳೆದಂತ ಮನಿ ಡೆವಲಪ್ ಮಾಡ್ಯಾರ, ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿ. ಅವರು ಲಂಡನ್ದಲ್ಲಿ ಕಲ್ತಂತ ಆ ಒಂದು ರೂಮನ್ನ ಡೆವಲಪ್ಮೆಂಟ್ ಮಾಡ್ಯಾರ. ಮುಂಬೈ ಚೌಪಾಟಿಯಲ್ಲಿ ಅವ್ರ ಅಂತ್ಯಕ್ರಿಯೆ ಏನಾಯ್ತಲ್ಲ, ಅದನ್ನು ಡೆವಲಪ್ಮೆಂಟ್ ಮಾಡ್ಯಾರ. ಇವತ್ತ ಅವ್ರು ಹುಟ್ಟಿದಂತ ಊರನ್ನ ಡೆವಲಪ್ಮೆಂಟ್ ಮಾಡ್ಯಾರ. ಐದು ತೀರ್ಥಗಳಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಹಾಯ ಮಾಡಿದವ್ರು ಯಾರ್ಯಾರು ಗೊತ್ತೇನು? ಛತ್ರಪತಿ ಶಿವಾಜಿ ಮಹಾರಾಜರ ವಂಶಜರು ಸಾಹು ಮಹಾರಾಜರು.
ಬಡೋದಾ ಮಹಾರಾಜ, ಮೈಸೂರು ಮಹಾರಾಜರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಲಂಡನ್ ಕಳಿಸಿ ಶಿಕ್ಷಣ ಕೊಟ್ಟವರು ಈ ದೇಶದ ಮಹಾರಾಜರು. ಅದಕ್ಕೆ ಬಂಧುಗಳೇ, ದಲಿತರು ಉಳಿದ ಜನಾಂಗದ ಜಗಳ ಹಚ್ಚಲಕ್ಕೆ ಹೋಗ್ತಾರ, ಯಾರು ಒಮ್ಮೆ ನಿರ್ಣಯಕ್ಕೆ ಬರಬೇಡ, ಅದು ಸತ್ಯ ಐತಿ ಅನ್ನೋ ಪ್ರಮಾಣಿಸಿ ನೋಡಿ. ಇವತ್ತು ಗಣಪತಿಯ ನಮ್ಮ ಮಹಾಪೌರು ಕೇಳಿದ ನಾಗಳೇ ಒಂದು ಐವತ್ತು ಗಣಪತಿ ಕಡೆ ಅಡ್ಡಾಡೀನ್ರಿ, ಎಲ್ಲ ಜಾತಿಯವರು ಸಹ ಬಿಜಾಪುರ್ನಾಗ ಇವತ್ತು ಗಣಪತಿನ ಕೂರ್ಸ್ಯಾರ. ಅದು ದಲಿತರು ಓಣ್ಯಾಗೂ ಕೂರ್ಸ್ಯಾರ, ಲಿಂಗಾಯತರು ಓಣ್ಯಾಗೂ ಕೂರ್ಸ್ಯಾರ, ಬ್ರಾಹ್ಮಣರು ಕೂರ್ಸ್ಯಾರ, ಒಟ್ರ ಸಮಾಜದವರು ಕೂರ್ಸ್ಯಾರ, ಬಂಜಾರ ಸಮಾಜದವರು ಕೂರ್ಸ್ಯಾರ. ಅಂದ್ರೆ ಗಣಪತಿಗೆ ಜಾತಿ ಇಲ್ಲ. ಗಣಪತಿ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟವನೇ ಗಣಪತಿ, ಗಾಂಧಿ ಅಲ್ಲ. ಅವಾಗ ಲೋಕಮಾನ್ಯ ಬಾಲಗಂಗಾಧರ ತಿಲಕರು ಗಣಪತಿಯನ್ನ ಮನೆ ಕೂಡಿಸ್ತಿದ್ರು. ಅವಾಗ ಭಯಂಕರ ಸೀಲಿತ್ತು. ಐದು ದಿವಸ ಮನ್ಯಾಗೇನು ಅಂತ ಕೆಲಸ ನಡಿಬಾರ್ದು, ಮಾಂಸಾಹಾರಿ ತಿನ್ನಬಾರ್ದು, ತಾರು ಕುಡಿಬಾರ್ದು, ಜಳಕ ಮಾಡ್ಲಾರ್ದೇನೆ ಗಣಪತಿ ಮ್ಯಾಗ ನೆರಳು ಬಿಡಬಾರ್ದು. ಇಷ್ಟು ಪವಿತ್ರವಾಗಿ ಗಣಪತಿಯನ್ನ ಆರಾಧನೆ ಕೆಲವೇ ಮಂದಿ ಮಾಡ್ತಿದ್ರು. ಆದ್ರೆ ಲೋಕಮಾನ್ಯ ತಿಲಕರು ಬ್ರಾಹ್ಮಣರಿದ್ರು ಸಹಿತ ಈ ದೇಶಕ್ಕೆ ಏನಾದ್ರು ಸ್ವಾತಂತ್ರ್ಯ ಸಿಗ್ಬೇಕಾದ್ರೆ ಗಣಪತಿ ಸಾರ್ವಜನಿಕ ಗಣಪತಿ ಆಗ್ಬೇಕಂತೇಳಿ ಇವತ್ತು ಗಣಪತಿ ಹೊರಗೆ ಬಂದ. ಎಂದ ಗಣಪತಿ ಹೊರಗೆ ಬಂದ ಅಂದು ಸ್ವಾತಂತ್ರ್ಯದ ಕಹಳೆ ಪ್ರಾರಂಭ ಆಯಿತು. ಇವತ್ತಿನ ಸರ್ಕಾರ ಗಣಪತಿನ ಜೈಲಿಗೆ ಒಯ್ಲಕತ್ತಾರ. ದೋಸರ ನೋಡಿದ್ರಲ್ಲ, ಪೊಲೀಸ್ ವ್ಯಾನ್ದಾಗ ಕರ್ಕೊಂಡು ಹೊಂಟಿದ್ರು ಗಣಪತಿನ. ಒಬ್ಬರೇ ಮಕ್ಕಳೇ ಒಯ್ರಿ, ನೀವು ಎಲ್ಲಿ ಹೋಗ್ತೀರಿ ಒಯ್ರಿ ಒಯ್ದಿದ್ರಲ್ಲ ಪೊಲೀಸರು. ಆ ಪೊಲೀಸರು ಅವ್ರದ್ದೇನು ತಪ್ಪಿಲ್ಲ ನೋಡಿ. ಆ ಪೊಲೀಸ್ ಸ್ಟೇಷನ್ದಾಗನು ನೀವೇನ್ ಡ್ಯಾನ್ಸ್ ಮಾಡ್ತೀರಿ, ಅವ್ರಿಗಿಂತ ಬಾರಿ ಡ್ಯಾನ್ಸ್ ಮಾಡಕ್ಕೆ ಎಲ್ಲ ಪೊಲೀಸ್ ಸ್ಟೇಷನ್ ನೋಡಿದಿಲ್ಲ. ನಮ್ಮಲ್ಲಿ ಒಬ್ಬ ಮುಸ್ಲಿಂ ಆಫೀಸರ್ ಇದ್ರು, P P S I Arif, ಹಾ ಆರಿಫ್ ಮುಸ್ಲಿಂ. ಅವ ನಮ್ಗಿಂತ ಕೇಸರಿ ಟೊಪ್ಪಿ ಹಾಕೊಂಡು ಡ್ಯಾನ್ಸ್ ಮಾಡ್ಕೋತ ಗಾಂಧಿ ಚೌಕ್ ಪೊಲೀಸ್ ಸ್ಟೇಷನ್ ಗಣಪತಿ ಹೋಯ್ತಿದ್ರು. ನಾ ಅಂಥವ್ರನ್ನ ಎಸ್ ಅಂತೀವಿ, ಹರಾಮ್ಖೋರ್ನು ನೋ ಅಂತೀವಿ. Doctor A P J Kalam ನಾವೆಲ್ಲರೂ ಒಪ್ತೀವಿಲ್ಲ. ಇಲ್ಲೊಂದು ಔರಂಗಜೇಬ್ ಹೆಸರು ಇಟ್ಟಿದ್ರು, ಆಲಮಗೀರ್ ರೋಡ್ ಅಂತೇಳಿ. ನನ್ನ ಸರ್ಕಾರ ಇದ್ದಾಗ ಅದನ್ನು ತೆಗೆದು ಹೋಗುದು, ಆ ನಾಲಾಯಕ್ ಸುಳ್ಮಗ ಔರಂಗಜೇಬನ್ನ ಹೆಸರು ತೆಗೆದು ಹೋಗುದು.
ಆ ರೋಡ್ ಹೆಸರಿಟ್ಟ ಡಾಕ್ಟರ್ ಎ ಪಿ ಜೆ Kalam ಮಾರ್ಗ. ಕೆಲವೊಂದು ಮಂದಿ ಮಾತಾಡ್ತಾರೆ ಹಲ್ಕ ಹಲ್ಕ, ಸ್ವಲ್ಪ ತಡೀರಿ. ನಮ್ಮವ್ರು ಯಾರು ಮಾತಾಡಲ್ಲ ಮಾತಾಡಲ್ಲ ತತ್ತಾರ, ನಾನೇ ಮಾತಾಡಬೇಡ ಯಾರಿಗೂ. ಮತ್ತೆ ಯಾರೋ ನನಗೆ ಆ ಬಗ್ಗೆ ಸಿಂಪತಿ ತೋರಿಸಿ ತಾವು ಲೀಡರ್ ಆಗ್ಬೇಕತ್ತಾರ, ಅವ್ರದ್ದು ಏನು ಕೆಲಸ ಇಲ್ಲ. ನಮ್ಮನ್ನ ರಕ್ಷಣೆ ಮಾಡ್ಕೋ ತಾಕತ್ ನಮ್ಮಲ್ಲಿ ದಮ್ ದಮ್ ಐತಿ. ನೀವೇನ್ ನಾಟಕ ಮಾಡ್ಲಕ್ ಬಂದಿಯಲ್ಲ ಬಸವನಗೌಡರ ಕುಟುಂಬದ ಬಗ್ಗೆ ಹಂಗೆ ಹೇಳಬಾರ್ದಾಗಿತ್ತು, ಅದು ಏನು ಬೇಡ ತಮ್ಮ. ರಾತ್ರಿ ಸಾವಿರ ಜೋಡ ಇತ್ತು, ಮುಂಜಾನೆ ಎದ್ದು ಬಾರ ಮಾತಾಡ್ತಿ ಜಯನು ನಾರಾಯಣ ಜೋಡ ನಮ್ಗೆ ಕಾಂಟ್ರಿ ಮಾಡ್ತೀವಿ. ಮೊದಲು ಮೆಂಬರ್ಗಳು ಕಾರ್ಪೊರೇಟ್ ಹೆಂಗಿದ್ರು ಗೊತ್ತತನ, ನಮ್ಗಿಂತ ಉದ್ದ ಕುಟುಂಬ ಹಚ್ಕೋತಿದ್ರು. ಆದ್ರೆ ಸಾಬ್ರಿಗೆ ಮಹಾಪೌರ್ ಮಾಡ್ತಿದ್ರು, ನಮ್ಮವ್ರು ಮಾಡ್ತಿದ್ದಿಲ್ಲ. ಮಾಡ್ಯಾರೇನ್ರಿ ಯಾರು? ಈಗ ನಮ್ಮವ್ರು ಆಗ್ಯಾರಲ್ಲ ಬಿಜೆಪಿ ಅವರು. ಈ ಬಿಜೆಪಿ ಒಬ್ಬ ಲೀಡರ್ ಆಗ್ಯಾನ. ಯತ್ನಾಳ್ರು ಬರೇ ಹಿಂದೂ ಪರವಾಗಿ ಮಾತಾಡಿ ಮುಸ್ಲಿಂ ಬಾಂಧವರನ್ನ ದೂರಿತಾರೆ ಬಿಜೆಪಿದಿಂದ. ನಾನು ಈ ಸಲ ಜಡ್ ಪಿ ತಾಲೂಕು ಪಂಚಾಯತ್ ಟಿಕೆಟ್ ಕೊಡ್ತೀನಿ, ಒಬ್ಬರೇ ಮಗನ ನೀ ಅದು ಕೊಡು, ಬೇಕಾದ ಮಾಡು, ಹತ್ತು ಓಟ್ ಹಾಕೋದು. ನಾವು ಹೆಂಗೆ ಗಟ್ಟಿ ಇದೀವಲ್ಲ ಈಗ, ಹಿಂಗಿದ್ರೆ ಬಿಜೆಪಿ ಕರ್ನಾಟಕಕ್ಕೆ ಬರೋದು. ಎಲ್ಲರೇ ನಾವು ಅವ್ರನ್ನ ಮಂಗ ಮಾಡ್ತೀವಿ, ಅವ್ರಿಗೆ ಟಿಕೆಟ್ ಕೊಡ್ತೀವಿ, ಏನು ಚೆಂಡು ಕೊಟ್ಟರು ಏನು ಕೊಡಪ್ಪ ಮಗ, ನಾವು ನೋಡೋ ಮುಸ್ಲಿಂ ಮಾನ್ರಿಗೆ ಏಟ್ ಕೊಡ್ತೀವಿ ಟಿಕೆಟ್ ಕೊಡು, ನಾವು ಹಿಂದೂ ಕ್ಯಾಂಡಿಡೇಟ್ ನಿಂದಿರ್ತೀವಿ. ನಮ್ಮ ತಾಕತ್ ತೋರಿಸ್ತೀವಿ ಏನೋ ಸುಮ್ಮ ನಾಟಕ ಮಾಡ್ಕೊಂಡು ಏನೋ ನೀವು ಇನ್ನು ಇನ್ನ ಒಂದು ಮೂರ್ನಾಲ್ಕು ತಿಂಗಳು ಅಷ್ಟೇ, ಇರುವ ಆರು ತಿಂಗಳ ಹಾರಾಡಿ, ಆರು ತಿಂಗಳ ಹಾರಾಡಿದ್ರು ಮುಂದೆ ಬಿಜೆಪಿ ನಮ್ಮ ಕೈಗೆ ಬರುವುದು. ಇವ್ರೇನು ಹಾರಾಡ್ಲಕತ್ತಾರಲ್ಲ ನನ್ನ ಮಕ್ಕಳು, ಸ್ವಲ್ಪ ಮಂದಿ ಸಟಿರ್ಲಾಕತ್ತಾರಲ್ಲ ಇವರು ಬರೋಬ್ಬರಿ ಮತ್ತೆ ನೀವು ಸ್ಟೇಜ್ ಮುಂದೆ ಅಲ್ಲಿ ತಂಡ ಬಂದು ಎದುರು ನಮ್ಮ ಭಾಷಣ ಮಾಡಿ ನೀವು ತಿಳ್ಕೊಂಡ್ರೆ ಇನ್ನೇನು ಒಬ್ಬ ಅವನೇ ಹೇಳ್ತಾನ, ಇನ್ನೇನು ಬಸವನಗೌಡನ ಬಿಜೆಪಿ ತಗೋದಿಲ್ರಿ, ಎರಡು ಸಲ ಅದು ಹೊರಗೆ ಹಾಕೋದು ತಗೋದಲ್ಲ, ನಿಮ್ಮ ಅಪ್ಪನ ಮನೆ ಆ ಬಿಜೆಪಿ. ತಮ್ಮ ಮುಂದಿನ ಸಲ ನೀವೇನೇನು ಹಾರಾಡ್ಲಕತ್ತಿಲ್ಲ, ನನ್ನ ಮನೆ ಮುಂದೆ ಬಂದು ಟಿಕೆಟ್ ಕೇಳುವಂಥ ಪರಿಸ್ಥಿತಿ ನಮ್ಮನ್ನು ಬಿಟ್ರಿ ನಾ ಎರಡು ನೂರ ಇಪ್ಪತ್ನಾಲ್ಕು ನಿಲ್ಲಿಸ್ತೇನೆ, ಒಂದೂರ ಮೂವತ್ತರಿಂದ ನಲ್ವತ್ತು ಮನ ಬರ್ತಾವು. ಅವತ್ತು ಮುಖ್ಯಮಂತ್ರಿಯಾಗಿ ನಾನು ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಗೋಮಾತೆ ಮತ್ತು ಹಿಂದುತ್ವದ ಮೇಲೆ ಪ್ರಮಾಣ ಇದು ಈ ರಾಜ್ಯದಲ್ಲಿ ಎಲ್ಲ ಗಣಪತಿಗಳಿಗೂ ಕರೆಂಟ್ ಫ್ರೀ. ಗಣಪತಿ ಎಲ್ಲ ಗಣಪತಿ ಇಡೀ ರಾಜ್ಯದಲ್ಲಿ ಯಾವ ಸಣ್ಣ ಗಣಪತಿ ಹಿಡಿದು ಹನ್ನೊಂದು ಸಾವಿರ ರೂಪಾಯಿ ಪಟ್ಟಿ ಸರ್ಕಾರದಿಂದ ಫ್ರೀ. ಯಾವೇ ಗಣಪತಿ ಒಳಗ ಕಲ್ಲು ಒಗದ ಒಂದು ಸೀದಾ ಜನತೆ ಅವ್ರ ಕೈಯಾಗ ಈ ಪೊಲೀಸರ ಕೈಯಾಗ ಹಳಿ ಬಂದೂಕ್ ಎಲ್ಲ ಏಕೆ ಫಾರ್ಟಿ ಕೊಡಿಸ್ತೀನಿ. ಎಲ್ಲ ಗಣಪತಿ ಮೆರವಣಿಗೆ ಹಿಂದೆ ಒಂದು ಜೆ ಸಿ ಬಿ ಬಿಡ್ತೀನಿ. ಯಾವ ಮನೆ ಮ್ಯಾಗಿನ ಕಲ್ಲು ಬರ್ತದ ಆ ಮನೆ ಡಬ್ ಗೊತ್ತಾದ್ರೆ ಹೊಸದೊಂದು ರಾಜಕೀಯ ಅನಿವಾರ್ಯ ಬರ್ತಂದ್ರೆ ನೀವೆಲ್ಲ ಗಟ್ಟಿಯಾಗಿ ನಿಲ್ತೀರ. ಕರ್ನಾಟಕದಾಗ ಭಾರತದ ಹಿತ ಕಾಪಾಡುವಂತ ಕರ್ನಾಟಕದ ಹಿತ ಆದ್ರೆ ಕೇಂದ್ರದಾಗ ಮೋದಿಯವ್ರಿಗೆ ಸಪೋರ್ಟ್ ನಮ್ಮದು, ಮುಂದೆ ಯೋಗಿಗೆ ಸಪೋರ್ಟ್. ಮೋದಿ ಆದ್ಮ್ಯಾಗ ಯಾರು? ಫುಲ್ ಹಿಂದೂಸ್ತಾನ್ ಹಿಂದೂಗಳು. ಬಂಧುಗಳೇ, ನೀವೇನು ಇವತ್ತು ಕುಡಿರಲ್ಲ, ಇದು ಬರೇ ಇಲ್ಲಿ ನಿಂತವ್ರದ್ದು ಅಟ್ಟೆ ಭಾಷಣ ಅಲ್ಲ. ಈಗ ಗಿಡದ ಮ್ಯಾಗ, ಮನಿ ಮ್ಯಾಲ್ಗಿ ಮ್ಯಾಗ, ಅಲ್ಲಿ ನಮ್ಮ ವಿರೋಧಿಗಳದಾರಲ್ಲ ಲಫಂಗ ನನ್ನ ಮಕ್ಕಳು, ಆ ಬಿಜೆಪಿ ನಾವೇ ಕಟ್ಟಿ ಅನ್ನೋ ಶಟಿಲಾಗತ್ತಾರಲ್ಲ, ಆ ಮಕ್ಕಳು ಕೇಳ್ತಿರ್ತಾರೆ. ಆ ಕಾಂಗ್ರೆಸ್ ಮಂತ್ರಿಗಳು ಕೇಳ್ತಿರ್ತಾರೆ, ಕ್ಯಾ ಬೋಲ ರೇ ಪ್ರಾಶ ಪಡ್ಬಟ್ಟು ಕ್ಯಾ ಬೋಲ ರೇ, ಎಲ್ಲರೂ ನನ್ನ ಭಾಷಣ ಕೇಳ್ತಾರ. ಹಿಂದೂಗಳು ಕೇಳೇ ಕೇಳ್ತಾರ. ಈ ಕೆಲವೊಂದು ಅದಾವಲ್ಲ ಪಾಕಿಸ್ತಾನದ ಹುಟ್ಟದಂತ ಲೀಡರ್ಗಳು ಕೆಲವು, ಅವರು ರೆಕಾರ್ಡಿಂಗ್ ಮಾಡ್ಕೊಂಡು ಕೇಳ್ತಾರ. ಏನ್ ಮಾತಾಡ್ತಾರೆ? ठीक नहीं रೇ ಭಯ್ಯ, यही ठीक है रೇ ಭಯ್ಯ, ಏಕ್ ಮಾರ್ ದೋ ಟುಕಡ ಹೋನ. ಅದಕ್ಕೆ ಬಂಧುಗಳೇ, ಇಡೀ ಕರ್ನಾಟಕ ಜನರಿಗೆ ನಾ ಇವತ್ತ ಕರೆ ಕೊಡ್ತೀನಿ, ನಮ್ಮ ಹಿಂದೂ ಸನಾತನ ಧರ್ಮದ ರಕ್ಷಣೆ ಮಾಡಲಾರ್ದಂತ ಮುಖ್ಯಮಂತ್ರಿ ಅಭ್ಯರ್ಥಿ ಮಾಡಿದ್ರೆ ನಮ್ಮ ಪಾರ್ಟಿ ಫಿಕ್ಸ್. ಎರಡು ನೂರ ಇಪ್ಪತ್ನಾಲ್ಕು ಕರೆ ನಿಲ್ಲಿಸ್ತೀವಿ. ಈಗ ನಾನು ಚಾಮರಾಜನಗರದಿಂದ ಚಾಮರಾಜನಗರದಿಂದ ಬೀದರ್ವರೆಗೆ ಅಡ್ಡಾಡ್ತೀನಿ. ಹೊಸ ಹಿಂದೂ ಶಕ್ತಿಯನ್ನ ನಾನು ತಯಾರು ಮಾಡ್ತೀನಿ. ಈ ರಾಜ್ಯದಲ್ಲಿ ಮುಂದಿನ ಮುಖ್ಯಮಂತ್ರಿ ಯಾರಾಗ್ಬೇಕಂದ್ರ ಸನಾತನ ಧರ್ಮ ಗೋಮಾತೆಯನ್ನ ರಕ್ಷಣೆ ಮಾಡುವಂತ ಮುಖ್ಯಮಂತ್ರಿ ಆಗ್ಬೇಕು. ರಾತ್ರಿ ಡಿ ಕೆ ಶಿವಕುಮಾರ್ ಮನೆಗೆ ಹೋಗಿ ಮಟನ್ ಬಿರಿಯಾನಿ ತಿನ್ನೋ, ಮುಂಜಾನೆ ಐದುವರೆಗೆ ಸಿದ್ದರಾಮಯ್ಯ ಮನೆಗೆ ಹೋಗಿ ಚಹಾ ಕುಡಿಯೋ ಮುಖ್ಯಮಂತ್ರಿ ಆಗ್ಬೇಕು. ಅದಕ್ಕೆ ಹೇಳೀನಿ, ಸಿದ್ದರಾಮಯ್ಯನವರ, ಇನ್ನ ಮೂರು ವರ್ಷ ಸಾಬ್ರಿಗೆ ಏನ್ ಕೊಡ್ತೀರಿ ಕೊಡ್ರಿ, ಮಾಡಿ ನೀವೇನ್ ಹೊಡಿತೀರಿ ಹೊಡಿ. ನಾವು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಬಂದ್ಮ್ಯಾಗ ಎಲ್ಲ ಸಬ್ಸಿಡಿ ಕಟ್. ಬರೀ ಯಾರು ಹೊಡೆದ್ರ ಸಬ್ಸಿಡಿ, ಯಾರ ಮಗಳಾದ್ರೆ ಗೆಟೌಟ್. ಹಿಂದೂಗಳ ಯಾರು ಹೊಡಿಬೇಕಂದಾಗ ಅವರು ನೋಡಿ, ಮೊನ್ನೆ ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪರಮ ಪೂಜ್ಯರಾದಂಥ ಸರಸಂಘ ಚಾಲಕರು ಮೋಹನ್ ಭಾಗವತ್ ಅವರು ಹೇಳ್ಯಾರ, ಹಿಂದೂಗಳು ಮೂರು ಹಡಿಬೇಕಾಯ್ತು. ನಾ ಹೇಳ್ತೀನಿ, ಹಿಂದೂಗಳು ಐದು ಹಡಿಬೇಕಂತ. ಹಂಗಾದ್ರೆ ನಮ್ಮ ದೇಶ ಭಾಳ ಉಳಿತದ. ಅದಕ್ಕೆ ಬಂಧುಗಳೇ, ನಿಮ್ ಕೈ ಮುಗಿದು ಕೇಳ್ಕೊತೀನಿ, ಬರೇ ಇವತ್ತಷ್ಟೇ ಕೂಗು ಹೊಡಿದಲ್ಲ. ಎರಡ್ ಸಾವಿರ ಇಪ್ಪತ್ತೆಂಟಕ್ಕೆ ನಾವೇನೋ ವಿಧಾನಸೌಧ ಮುಂದೆ ಮುಖ್ಯಮಂತ್ರಿ ಪ್ರಮಾಣ ವಚನ ಮಾಡಿದ್ವಲ್ಲ, ಇಡೀ ರಾಜ್ಯದಲ್ಲಿ ಕೇಸರಿ ಗುಲಾಲ್ ಹಾರಬೇಕು, ಹಾರಬೇಕು. ಬೋಲೋ ಭಾರತ್ ಮಾತಾ ಕಿ, ಸನಾತನ ಹಿಂದೂ ಧರ್ಮ ಕಿ, ವೀರರಾಣಿ ಕಿತ್ತೂರು ಚೆನ್ನಮ್ಮನವರಿಗೆ, ಛತ್ರಪತಿ ಶಿವಾಜಿ ಮಹಾರಾಜರಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರಿಗೆ, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂತ ಸೇವಾಲಾಲ ಮಹಾರಾಜರಿಗೆ, ಮಹರ್ಷಿ ವಾಲ್ಮೀಕಿ ಅವರಿಗೆ, ವಿಶ್ವಗುರು ಬಸವಣ್ಣ ಅವರಿಗೆ, ಬೌದ್ಧ ಬುದ್ಧನಿಗೆ, ನಿಮಗೆ.